ಈಗ ಶೋಭಾ ಶೆಟ್ಟಿ ನಿನ್ನೆ ಸುದೀಪ್ ಅವರು ಕೂಡ ಹೋಗಿದ್ರು. ಇನ್ನು ಮನೆಯಿಂದ ಹೊರಗಾಕಿ ಅಂತ ಹೇಳ್ಬಿಟ್ಟು ನೇರವಾಗಿ ಅಲ್ಲಿನ ಎಪಿಸೋಡ್ನ ಕೂಡ ಕ್ಲೋಸ್ ಮಾಡಿ ಹೋಗಿದ್ದಾರೆ. ಏನೇ ಇಂದು ಶೋಭಾಗೆ ಬಿಗ್ ಬಾಸ್ ಅಂತ ಆದೇಶನೂ ಕೂಡ ಬರುತ್ತೆ, ಈ ಕೂಡಲೇ ನೀವು ಮನೆಯಿಂದ ಹೊರಗೆ ಬರಬೇಕು ಅಂತಲೂ ಕೂಡ ಹೇಳಿ. ಈ ಮೊದಲು ಸೇವ್ ಆದ ನಂತರ thanks ಹೇಳಿದಂಥ ಹತ್ತೇ ನಿಮಿಷದಲ್ಲಿ ಮತ್ತೆ I drama ಮಾಡಿದ್ದು ನಿಜಕ್ಕೂ ಕೂಡ ಎಲ್ಲರೂ ಕೂಡ ಆಘಾತ ಆಯಿತು. ಸುದೀಪ್ ಅವರು ಕೂಡ ಮತ್ತಷ್ಟು ಕೋಪನೂ ಸಹ ಬಂತು ಅಂತಲೂ ಕೂಡ ಇಲ್ಲಿ ಗಮನ ಹರಿಸಬೇಕಾದಂಥ ವಿಚಾರ ಅಂತಲೂ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಶೋಭಾ ಮಾತ್ರ ತಾನು ಹೊರಗೆ ಹೋಗೋದಿಲ್ಲ ಅನ್ನೋ ರೀತಿಲಿ ಈಗ ಹೊರಗಡೆ ಬಂದು ಕೈ ಮುಗಿದು ಮತ್ತೆ ಬಿಗ್ ಬಾಸ್ ಕಾಲಿಗೆ ಬಿದ್ದು ಕೇಳ್ಕೊಳ್ತಿದ್ದಾಳೆ, ನಾನು ಹೋಗೋದಿಲ್ಲ ಬಿಗ್ ಬಾಸ್, ನಾನು ಇಲ್ಲೇ ಇದ್ದು ಇರಬೇಕು ಅಂತ ಈಗ ತೀರ್ಮಾನ ಮಾಡಿದ್ದೀನಿ ಅಂತ ಹೇಳಿ ಅವಳು ಇಷ್ಟ ಬಂದಂಗೆಲ್ಲ ಕೇಳ್ತಾ ಇದ್ದಾಳೆ. ಈ ಮೊದಲನೇ ಸರಿ ನಂಗೆ ಉಳಿಸಿದ್ದಕ್ಕೆ thanks ಹೇಳ್ದಂತ ನಂತರ ಮತ್ತೆ ಸುದೀಪ್ ಅವರ ಜೊತೆ ನಾನು ಇರೋದಿಲ್ಲ ಹೋಗ್ತೀನಿ ಅಂತ ಹೇಳಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂಥ ಡೋರ್ ಓಪನ್ ಮಾಡಿದ್ರೆ ಈಗ ನಾನು ಹೋಗೋದಿಲ್ಲ ಅಂತ ಹೇಳಿ ಮತ್ತೆ ಕೈ ಮುಗಿದು ಈಗ ಕ್ಷಮೆ ಕೇಳ್ತಾ ಕೂತಿದ್ದಾಳೆ. ಇವಳು ಆಡ್ದಂಗೆಲ್ಲ ಆಡ್ತಾ ಹೋದರೆ ಬಿಗ್ ಬಾಸಲ್ಲಿ ನಿಜಕ್ಕೂ ಕೂಡ ಅರ್ಥನೇ ಇರ್ದಂಗೆ ಆಗುತ್ತೆ. ಇದರ ಕಾರಣಕ್ಕಾಗಿ ಬಿಗ್ ಬಾಸ್ ಈಗ ಡೋರ್ ಕೂಡ ಓಪನ್ ಮಾಡಾಗಿದೆ. ಈ ಕೂಡಲೇ ನೀವು ಮನೆಯಿಂದ ಹೊರಗೆ ಬರಬೇಕು, ಮಾತಿಗೆ ಯಾವುದೇ ಅವಕಾಶವಿಲ್ಲ ಅಂತ ಹೇಳಿ ಬಿಗ್ ಬಾಸ್ ಆದೇಶನ ಕೂಡ ಮಾಡಿದ್ದಾರೆ. ಅಲ್ಲಿಗೆ ಈಗ ಶೋಭಾ ಉಳ್ಕೊಳ್ತೀನಿ ಅಂತಂದ್ರೂ ಕೂಡ ಒಳಗೆ ಉಳಿಸಲು ಬಿಗ್ ಬಾಸ್ ತಯಾರಿಲ್ಲ ಅಂತಲೇ ಹೇಳ್ಬೋದು.